ಎಸ್ ಹೌದು, Chandan Shetty ಅವರು ಇದೀಗ ದುಬೈಗೆ ಹೋಗಿದ್ದಾರೆ. ಸೊ ಒಂದು ಗುಡ್ ನ್ಯೂಸ್ ಅನ್ನ ಸಹ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ Chandan Shetty ಅವರ ಬಹು ನಿರೀಕ್ಷೆಯ ಸಿನಿಮಾ ಅವರು ಕೂಡ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಸಿನಿಮಾ ಈಗ ದುಬೈನಲ್ಲಿ ರಿಲೀಸ್ ಆಗ್ತಿದೆ ನಾಳೆ ಅಂದ್ರೆ 14ನೇ ತಾರೀಕು. ಸೊ ಹೀಗಾಗಿ ಒಂದು ಸಿನಿಮಾನ ಫಸ್ಟ್ ಡೇ ಫಸ್ಟ್ ಅಲ್ಲಿರುವಂತ ಅಭಿಮಾನಿಗಳ ಜೊತೆ ನೋಡಕ್ಕೆ ಒಂದು ದುಬೈಗೆ ಹೋಗಿದ್ದಾರೆ ಕಂಪ್ಲೀಟ್ ತಂಡದವರ ಜೊತೆ. ಮುಂದಿನ ವಾರ ಕಂಪ್ಲೀಟ್ ಆಗಿ ಕರ್ನಾಟಕ ರಾಜ್ಯಾದ್ಯಂತ ಒಂದು ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಮುಂಚಿತವಾಗಿ ಫಾರಿನ್ ಅಲ್ಲಿ ರಿಲೀಸ್ ಆಗಿದೆ, ಬಹಳಷ್ಟು ಖುಷಿಯಾಗಿದ್ದಾರೆ. ಇದೇ ಒಂದು ವಿಚಾರವಾಗಿ ನಾನು ದುಬೈಗೆ ಹೋಗ್ತಾ ಇದ್ದೇನೆ, ಅಲ್ಲಿ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ತೀನಿ, ಅವರ ಜೊತೆ ಬೆರೆಯುತ್ತೇನೆ. ಒಂದು ಸಿನಿಮಾ ವಿಚಾರವಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಸಿನಿಮಾನ ನೋಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ನೋವುಗಳನ್ನ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಮಾನಸಿಕವಾಗಿಯೂ ಕೂಡ ನೋವುಗಳನ್ನ ಅನುಭವಿಸಿದ್ದಾರೆ Chandan Shetty. ತುಂಬಾನೇ ದುಃಖ ಕೂಡ ಪಟ್ಟಿದ್ದಾರೆ. ವಿಚ್ಛೇದನದ ಬಳಿಕ ಇದೀಗ ಒಂದೊಂದೇ ಸಿನಿಮಾಗಳನ್ನ ಕೈ ತೆಗೆದುಕೊಳ್ತಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಒಂದು ನೋವಿನಿಂದ ಹೊರಬರಕ್ಕೆ ಅವರಿಗೆ ಇರುವಂತ ಒಂದು ಅಸ್ತ್ರ ಅಂದ್ರೆ ಅದುವೇ ನಟನೆ ಮತ್ತೆ ಮ್ಯೂಸಿಕ್. ಮ್ಯೂಸಿಕ್ ಅಂದ್ರೆ Chandan ಅವರಿಗೆ ಪಂಚ ಪ್ರಾಣ. ಒಂದು ಅದ್ಭುತ ಆಲ್ಬಮ್ ಸಾಂಗ್ ಅನ್ನ ನೀಡ್ಲಿ ಅಂತ Chandan Shetty ಅವರಿಗೆ ಅಭಿಮಾನಿಗಳು ಮೆಸೇಜ್ ಗಳನ್ನ ಮಾಡ್ತಾನೆ ಇರ್ತಾರೆ. ಸದ್ಯಕ್ಕೆ ಅವರು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಹೀಗಾಗಿ ಸಿನಿಮಾ ಕಡೆ ತುಂಬಾನೇ ಫೋಕಸ್ ಮಾಡಿದ್ದಾರೆ. ಹೀರೋ ಆಗಿಯೂ ಕೂಡ ಕಾಣಿಸ್ಕೊತಿದ್ರಲ್ಲ. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬಿಡಿ. ನೀವು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಸಿನಿಮಾ ನೋಡ್ತೀರಾ. ಮುಂದಿನ ವಾರ ರಿಲೀಸ್ ಆಗ್ತಿದೆ. ಬಹಳಷ್ಟು ನಿರೀಕ್ಷೆ ಕೂಡ. ಇದರಲ್ಲಿ ಡಿಫ್ರೆಂಟ್ ಶೇಡ್ ನಲ್ಲಿ Chandan Shetty ಕಾಣಿಸ್ಕೊಂಡಿದ್ದಾರೆ. ಮೂರು ಶೇಡ್ ನಲ್ಲಿ ಒಂದು Chandan Shetty ಕಾಣಿಸ್ಕೊಂಡಿರೋದಂತೆ. ಇದರಲ್ಲಿ ಒಂದು ಸ್ಟೂಡೆಂಟ್ಸ್ ಪಾತ್ರಗಳು ಕೂಡ ತುಂಬಾನೇ ಇದಾವೆ. ಇದರಲ್ಲಿ Chandan Shetty ಅವರ ಒಂದು ಪಾತ್ರ ಯಾವ ರೀತಿ ಇರುತ್ತೆ, ಏನಿದ್ರು ಬಹಳಷ್ಟು ರೀತಿಯಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಸಿನಿಮಾ ಇದಾಗಿರುತ್ತೆ. ಹೀಗಾಗಿ ತುಂಬಾನೇ ನಿರೀಕ್ಷೆಯೂ ಕೂಡ ಇದೆ Chandan Shetty ಮೇಲೆ. ಒಂದು ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟವಾಯ್ತು. ದುಬೈನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ Chandan ಅವರು.